ಬಂಧುಗಳೇ, ಇದು ಸಂಡೂರು, ಸಂಡೂರಿನಿಂದ ಬಳ್ಳಾರಿಗೆ ಹೋಗ್ತಿರುವಂತಹ ರಸ್ತೆ ನೋಡಬಹುದು. ಸಂಡೂರಿನಲ್ಲಿರುವ ಬೆಟ್ಟಗಳು, ಬಹುಶಃ ಈ ಬೆಟ್ಟ ಮತ್ತು ಈ ಬೆಟ್ಟ ಯಾವುದೋ ಕಾಲದಲ್ಲಿ ಒಂದಾಗಿರಬಹುದು. ತದನಂತರ ಸವಕಳಿ, ಕೋಟ್ಯಾಂತರ ವರ್ಷಗಳ ಸವಕಳಿ ಇವನ್ನ ಬೇರೆ ಮಾಡಿದೆ ಅನಿಸುತ್ತೆ. ಈ ಸಂದರ್ಭದಲ್ಲಂತೂ, ಈ ಮಳೆಗಾಲದಲ್ಲಂತೂ ದೇಶ ಎಲ್ಲ ಚೆನ್ನಾಗಿರುತ್ತೆ, ಆದರೆ ವಿಶೇಷವಾಗಿ ಕೆಲವೊಂದು ಜಾಗಗಳು ಬಹಳ ಸುಂದರವಾಗಿರ್ತವೆ. ಅಲ್ಲಿಯ ಪರಿಸರ, ಬೆಟ್ಟ, ಗುಡ್ಡ, ಕಾಡು ಇತ್ಯಾದಿಗಳಿಂದಾಗಿ. ಸೊ ನೀವು ಸಂಡೂರು ಭಾಗಕ್ಕೆ ಈ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಬಂದರೆ ಒಂದು ಬಯಲು ಸೀಮೆಯಲ್ಲಿ ಅಪರೂಪವಾದಂತಹ ಒಂದು ಪ್ರಕೃತಿಯನ್ನು ನೀವು ನೋಡ್ತೀರಾ. ಇದು ನಾರಿಹಳ್ಳ ಅಂತ ಒಂದು ಸಣ್ಣ ಮಳೆಗಾಲದಲ್ಲಿ ಮಾತ್ರ ಹರಿಯುವಂತಹ ಒಂದು ಹೊಳೆ. ಇಲ್ಲಿ ಮುಂದೆ ಅದಕ್ಕೆ ಒಂದು ಸಣ್ಣ ಚೆಕ್ ಡ್ಯಾಮ್ ತರ ಕಟ್ಟಿದ್ದಾರೆ, ನೀರಾವರಿಗೂ ಬಳಸ್ತಾರೆ. ಬಹುಶಃ ಆಗಲೇ ನಾನು ಹೇಳಿದಾಗೆ ಆ ಬೆಟ್ಟ ಈ ಬೆಟ್ಟ ಇವೆರಡೂ ಬೆಟ್ಟಗಳು ಒಂದು ಕಾಲದಲ್ಲಿ ಒಂದಾಗಿದ್ವು ಅನ್ಸುತ್ತೆ. ಹಾಗಿದ್ದಾಗ ಮಧ್ಯದಲ್ಲಿ ನಾರಿಹಳ್ಳ ಮೇಲುಗಡೆಯಿಂದ ಬರುವಂಥ ನೀರು ಯಾವುದೋ ಒಂದು ಸಣ್ಣ ಜಾಗದಲ್ಲಿ ಜಾಗ ಮಾಡಿಕೊಂಡು ವರ್ಷ ನೂರಾರು ಸಾವಿರಾರು ವರ್ಷಗಳು ಅದು ಕೊರೆದು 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 ಈಗ ಎರಡು ಬೆಟ್ಟಗಳ ಮಧ್ಯೆ ಒಂದು ಜಾಗ ಆಗಿದೆ. ಬಹಳ ಕಡಿದಾದ ಬೆಟ್ಟ ಇದು. ಬಹುಶಃ ಒಂದು ನನಗೇನು ಸರಿಯಾಗಿ ಅಷ್ಟು ಗೊತ್ತಾಗೋದಿಲ್ಲ ಎಷ್ಟು ಅಡಿ ಇರಬಹುದು ಅಂತ. ಇದಕ್ಕೆ ಇಲ್ಲಿಂದ ನೋಡೋದಕ್ಕೆ ಒಂದು 400, 300, 400 ಅಡಿ ಆದರೂ ಇರಬಹುದು. ಇದು ಅಷ್ಟೇ ಬಹಳ ಎತ್ತರವಾದ ಒಂದು 30-40 ಅಂತಸ್ತಿನ ಕಟ್ಟಡ ಎಷ್ಟು ಎತ್ತರದಲ್ಲಿರುತ್ತೋ ಅಷ್ಟು ಎತ್ತರದಲ್ಲಿ ಇದೆ. ಆಗಲೇ ಹೇಳಿದಾಗೆ ಬಹಳ ಸುಂದರವಾದ ಪರಿಸರ, ವಿಶೇಷವಾಗಿ ಸಂಡೂರಿನಲ್ಲಿ. ಸುತ್ತಮುತ್ತ ಎಲ್ಲ ಬಯಲು ಸೀಮೆ, ಇಲ್ಲಿ ಮಾತ್ರ ಮಲೆನಾಡು, ಬೆಟ್ಟಗುಡ್ಡಗಳು. ಈ ಭಾಗದಲ್ಲಿ ಇರುವಂತಹವರು ವಿಶೇಷವಾಗಿ ಮಳೆಗಾಲದಲ್ಲಿ ಭೇಟಿ ಮಾಡಬಹುದಾದಂಥ ಒಂದು ಸುಂದರವಾದ ಪ್ರೇಕ್ಷಣೀಯವಾದ ಸ್ಥಳ ಸಂಡೂರು. ಇಲ್ಲಿ ಕುಮಾರಸ್ವಾಮಿ ದೇವಸ್ಥಾನ ಇದೆ, ಬೆಟ್ಟಗಳಿದೆ, ದೊಡ್ಡ ಪ್ರಮಾಣದಲ್ಲಿ ಗಣಿಗಾರಿಕೆ ನಡೆಯುತ್ತೆ.
ಇವೆಲ್ಲವನ್ನೂ ಸಹ ನೀವು ನೋಡಬಹುದು. ಹಾಗಾಗಿಯೇ ಬಹುಶಃ 100 ವರ್ಷಗಳ ಹಿಂದೆ ಗಾಂಧಿ ಅವರು ಸಂಡೂರಿಗೆ ಬಂದಾಗ ಸೆಪ್ಟೆಂಬರ್ನಲ್ಲಿ ಬಂದಿದ್ರು ಅನ್ಸುತ್ತೆ. ಹಾಗಾಗಿ ಅವರು "See Sandur in September" ಅಂತ ಹೇಳಿದ್ರು. ಸೊ ಇದು ಆಗಲೇ ಹೇಳಿದಾಗೆ ನಾರಿಹಳ್ಳ ಅಂತ ಈ ಹೊಳೆಯ ಹೆಸರು. ಮುಂದಕ್ಕೆ ಇಲ್ಲಿ ನೀರು ಯಾಕೆ ನಿಂತಿದೆ ಅಂದರೆ, ಬಹುಶಃ ಅಲ್ಲಿ ಡ್ಯಾಮ್ ಇದೆಯಲ್ವಾ, ಚೆಕ್ ಡ್ಯಾಮ್ ಇದೆ, ಒಂದು ಸಣ್ಣ ಜಲಾಶಯ, ಸಣ್ಣದಾಗಿ ಒಂದು ನೀರಾವರಿಗೂ ಇದನ್ನ ಬಳಸ್ತಾರೆ. ಸೊ ಇದು ಸಂಡೂರಿನ ಒಂದು ಸಣ್ಣ, ಸಂಡೂರು ಭಾಗದ ಈ ಭಾಗದ ಒಂದು ಸಣ್ಣ ಪರಿಚಯ. Thank you.